ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಏನು ಮಾಡತ್ತೀರಿ? ಆರಾಮದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನು ರೀ. ನಾನು ಇವಾಗ ಒಂದು ಬಾಳೆಹಣ್ಣಿನ ಫೇಸ್ ಪ್ಯಾಕನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಒಂದೇ ಒಂದು ಸಾರಿಗೆ ನೀವು ಟ್ರೈ ಮಾಡಿ ನೋಡಲೇಬೇಕು ಫ್ರೆಂಡ್ಸ್. ಇದನ್ನು ನೋಡಿ ಒಂದು ಸಾರಿಗೆ ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ ನೀವು ಹೇಳಿ ಫ್ರೆಂಡ್ಸ್. ಹಣ್ಣಾದ ಬಾಳೆಹಣ್ಣನ್ನು ನಾನು ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಫೇಸಿಗೆ ಹಾಕೊಳ್ಳೋಕ್ರಿ. ನೋಡಿರಿ, ನಾನು ಏನು ಹಾಕ್ಕೊಂಡು ತೋರಿಸ್ತೇನೆ ಅಂತ. ಆದ್ರೆ ಸ್ವಲ್ಪ ಬಾಳೆಹಣ್ಣು ಹಣ್ಣಾಗಿರ್ಬೇಕ್ರಿ. ಅದನ್ನು ಫೇಸ್ ಪ್ಯಾಕನ್ನ ನಾನು ಹೆಂಗೆ ಮಾಡ್ಕೋದಂತ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಸುಳ್ಳು ಹೇಳಲ್ಲ, ನನ್ನ ಫೇಸಿಗೆ ನಾನು ಹಾಕೊಂಡನ ನಿಮ್ಮ ಮುಂದೆ ಪ್ರೂವನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ಒಂದೇ ಒಂದು ಸಾರಿಗೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ನಿಮ್ಮ ಮುಖ ಯಾವ ಥರ ಹೊಳಪು ಬರ್ತೈತಿ ನೋಡಿ ಫ್ರೆಂಡ್ಸ್. ಕಪ್ಪು ಚುಕ್ಕೆಗಳೂ ಕಡಿಮೆ ಆಗ್ತವೆ ಫ್ರೆಂಡ್ಸ್, ಮೊಡವೆಗಳನ್ನು ಕಡಿಮೆ ಆಗ್ತವೆ ಫ್ರೆಂಡ್ಸ್. ಈ ಥರ ನೋಡಿ, ಡಾರ್ಕ್ ಸರ್ಕಲ್ ಕಡಿಮೆ ಆಗ್ತಾವು. ವಾರದಲ್ಲಿ ಒಂದು ಸಾರಿಗೆ ನೀವು ಹಾಕ್ಕೊಂಡು ಫ್ರೆಂಡ್ಸ್. ನಾನು ನಿಜವಾದ ಜೇನುತುಪ್ಪನ ಹಾಕ್ಕೊಳಕತ್ತಿದ್ದೇನೆ ರೀ. ನಾನು ನಮಗೆ ಇಲ್ಲಿ ಹೊಲದಾಗ ಸಿಕ್ಕಿದ್ದ, ನಮ್ಮ ಯಜಮಾನರು ತಂದು ಕೊಟ್ಟಿದ್ದ ಜೇನುತುಪ್ಪನ ನಾನು ಹಾಕ್ಕೊಳತ್ತಿದ್ದೀನಿ ಫ್ರೆಂಡ್ಸ್. ನೀವು ನಿಮಗೆ ಸಿಗುವಂಥದ್ದು ಅಂಗಡಿಯಲ್ಲಿ ಸಿಗುವಂಥ ಜೇನುತುಪ್ಪನ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಇದನ್ನು ಯೂಸ್ ಮಾಡ್ಕೊಳತ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ನಾನು ಜೇನುತುಪ್ಪನ ಇದ್ರ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮುಖಕ್ಕೆ ಇದು ಹೊಳಪು ತರುವುದು ನೋಡಿ ಫ್ರೆಂಡ್ಸ್. ಈ ಥರ ಫೇಸ್ ಪ್ಯಾಕನ್ನ ನಾವು ಮಾಡ್ಕೋಬೇಕಾಕತಿ ಫ್ರೆಂಡ್ಸ್. ನೋಡಿ, ನಾನು ನಮ್ಮ ಹೊಲದಾಗ ಸಿಕ್ಕಿದ್ದ ಜೇನುತುಪ್ಪನ ತೊಗೊಂಡು ಹಾಕ್ಕೊಂಡಿದ್ದೀನಿ. ನೀವು ಅಂಗಡಿಯಲ್ಲಿರೋ ಜೇನುತುಪ್ಪನ ನೀವು ಹಾಕ್ಕೋಬೋದು, ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ಫೇಸ್ ಪ್ಯಾಕನ್ನು ನಾವು ರೆಡಿ ಮಾಡ್ಕೋಬೇಕಾಕತಿ ಫ್ರೆಂಡ್ಸ್. ನೋಡಿ, ನಾನು ನನ್ನ ಮುಖಕ್ಕೆ ನೇರವಾಗಿ ಹಾಕ್ಕೊಂಡು ತೋರ್ಸತ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ನಾವು ಫೇಸ್ ಪ್ಯಾಕನ್ನು ಹಾಕ್ಕೋಬೇಕಾಕೈತಿ ಫ್ರೆಂಡ್ಸ್. ನೋಡಿ, ನಿಮ್ಮ ಮುಖ ಯಾವ ಥರ ಹೊಳಪು ಬರುತ್ತೆ ಒಮ್ಮೆ ಟ್ರೈ ಮಾಡಿ ನೋಡಿ ನನಗೆ ಹೇಳಿ ಫ್ರೆಂಡ್ಸ್. ನೀವು ನಿಮಗೆ ನೈಸರ್ಗಿಕವಾಗಿದ್ದಂಥ ಹೊಳಪು ಬರೀ ಒಂದೇ ಒಂದು ಬಾಳೆಹಣ್ಣಿನೊಳಗೆ ನಿಮ್ಗೆ ಸಿಗ್ತೈತಿ ಫ್ರೆಂಡ್ಸ.
ನೀವು ಪಾರ್ಲರಿಗೆ ಹೋದ್ರೂ ಈ ಥರ ಹೊಳಪ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಒಂದು ಸರಿಗೆ ಟ್ರೈನ್ ಮಾಡಿ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ, ಒಂದು ಸರಿಗೇನಾದರೂ ಟ್ರೈನ್ ಮಾಡಿ ನನಗೆ ಕಮೆಂಟನ್ನು ಹಾಕಿ ಫ್ರೆಂಡ್ಸ್. ಲಾಸ್ಟ್ವರೆಗೂ ವಿಡಿಯೋ ವೀಕ್ಷಣೆ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಈ ಥರ ಹಾಕ್ಕೊಂಡು ನಿಮಗೆ ಫೇಸ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಮೃದುವಾಗಿ ನಾವು ಹಿಂಗೆ ಫೇಸ್ ಪ್ಯಾಕನ್ನು ಹಾಕ್ಕೋಬೇಕಾಕತ್ರಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯೊಳಗೆ ಇರುವಂಥ ಪದಾರ್ಥ ಇದ್ದರೆ ಸಾಕು ಫ್ರೆಂಡ್ಸ್. ಸಹಜ ಬ್ಯೂಟಿ ನಿಮ್ಮದಾಗುತ್ತೆ ಫ್ರೆಂಡ್ಸ್. ವಾರದಲ್ಲಿ 2 ಸರಿಗೆ ನೀವು ಹಾಕೋಬೋದು. ಇದರಲ್ಲೇ ಲಿಂಬೆಹಣ್ಣಿನ ರಸನ ನೀವು ಸೇರಿಸ್ಕೋಬೋದು ಫ್ರೆಂಡ್ಸ್. ನಾನು ಲಿಂಬೆಹಣ್ಣಿನ ರಸನ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್. ನೀವು ಲಿಂಬೆಹಣ್ಣಿನ ರಸವನ್ನು ಅದ್ರೊಳಗೆ ಹಾಕೋಬೋದು ಫ್ರೆಂಡ್ಸ್. ನಮ್ಮ ಫೇಸಿಗೆ, ಕುತ್ತಿಗೆಗೆ ಎಲ್ಲನ ಹಾಕ್ಕೋಬೇಕು ಫ್ರೆಂಡ್ಸ್. ಈ ಥರ ನಾವು ಮಸಾಜನ್ನು ಒಂದು 5 ನಿಮಿಷ ಮಾಡ್ಕೋಬೇಕಾಕತ್ತಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನಮ್ಮ ಮುಖಕ್ಕೆ ನಾವು 5 ನಿಮಿಷ ಮಸಾಜನ್ನು ಮಾಡ್ಕೋಬೇಕಾಕತ್ರಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಮ ಕುತ್ತಿಗೆನೂ ಕಪ್ಪಾಗಿರ್ತೈತಲ್ರಿ, ಡಾರ್ಕ್ ಸರ್ಕಲ್ಲ ನೋಡಿ ಫ್ರೆಂಡ್ಸ್. ಬಿಸಿಲಿಗೆ ಟ್ಯಾನ್ ಆದ್ರೂ ಎಲ್ಲನೂ ಹೋಗಲಾಡಿಸುತ್ತೆ ಫ್ರೆಂಡ್ಸ್. ಇದು ಒಳ್ಳೆ ಮನೆ ಮದ್ದು ನೋಡಿ ಫ್ರೆಂಡ್ಸ್. ನಿಮ್ಮ ಮುಖ ಕಳೆ ಕಳೆಯಾಗಿ ಕಾಣಿಸ್ತೈತಿ ಫ್ರೆಂಡ್ಸ್. ಡಾರ್ಕ್ ಸರ್ಕಲ್ ಆಗೋದಿಲ್ಲ, ಕಪ್ಪು ಚುಕ್ಕೆಗಳು ಬೀಳುವುದಿಲ್ಲ, ಪಿಂಪಲ್ಸ್ ಆಗುವುದಿಲ್ಲ ಫ್ರೆಂಡ್ಸ್. ಒಮ್ಮೆ ಆದರೂ ಟ್ರೈನ್ ಮಾಡಿ ನೀವು ನೋಡಿ ಹೇಳಿ ಫ್ರೆಂಡ್ಸ್. ನೋಡಿ, ನಾನು ತಣ್ಣೀರಿನಾಗ ಮುಖನ ವಾಶ್ ಮಾಡ್ಕೊಂಡು ತೋರ್ಸತ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ನನ್ನ ಮುಖ ಕಾಣ್ತಾ ಇದೆ ಹೇಳಿ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಸರಿಗೇನಾದರೂ ನೀವು ಟ್ರೈನ್ ಮಾಡಿ ನಿಮಗೆ ಗೊತ್ತಾಕೈತಿ ಫ್ರೆಂಡ್ಸ. ನೋಡಿ, ಫೇಸ್ ಪ್ಯಾಕನ್ನು ಹಾಕ್ಕೊಂಡ ನೋಡಿ ಫ್ರೆಂಡ್ಸ್, ಆಮೇಲೆ ನನಗೆ ಹೇಳಿ ಫ್ರೆಂಡ್ಸ್.
ನೋಡಿ ಯಾವ ಥರ ಕಾಣುತ್ತೆ ಮುಖ. ನೋಡಿ ಫ್ರೆಂಡ್ಸ್, ನಾನು ಮುಖನ ತಣ್ಣೀರಿನಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿ.